6 ಕೋಟಿ FD ಐತೆ, FD ಐತೆ, ಏನಕ್ಕೆ ಬೇಕಲ್ಲ?
ಜನ ಬಟ್ಟೆಗಳಿಲ್ದಿರ ಮಂತ್ರಾಲಯಕ್ಕೆ ಬಂದಿದ್ದೀವ್ರೆ. ಸ್ಪೆಷಲ್ thanks to ನಮ್ಮ ಜಯಂತ್ ಧ್ರುವ. ಪಾನ್ಕ ಕೋಸಂಬರಿಯನ್ನು ಕೊಡ್ತಾರೆ. ಇವತ್ತು ಶ್ರೀ ರಾಮನವಮಿ. ರಾಮನವಮಿ ಅಂದರೆ Hello guys, welcome back to my YouTube channel. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾಳೆ ಶ್ರೀರಾಮನವಮಿ ಪ್ರಯುಕ್ತ ಇವತ್ತು ಸ್ವಲ್ಪ ಪ್ರಿಪ್ರೇಷನ್ಸ್ಗೋಸ್ಕರ ದೇವಸ್ಥಾನ ಹತ್ರ ಬಂದು ಪ್ರಿಪ್ರೇಷನ್ಸ್ ಮಾಡ್ತಾ ಇದ್ದೀವಿ. ಈ ರಾಮನವಮಿ ಅಂತೂ ನನಗಂತೂ ಸಖತ್ ಇಷ್ಟವಾದ ಹಬ್ಬ. ಯಾಕಂದರೆ ಎಷ್ಟೋ ಜನ ಊರಲ್ಲಿರಲ್ಲ, ಊರು ಬಿಟ್ಟು ಊರಲ್ಲಿ ಬದುಕನ್ನ ಕಟ್ಕೊಂಡಿರ್ತಾರೆ. ಅವರೆಲ್ಲ ಮತ್ತೆ ಊರಿಗೆ ಬಂದು ಒಟ್ಟಾಗಿ ಸೇರಿ ಅಣ್ಣ ತಮ್ಮ ಎಲ್ಲರೂ ಸೇರಿ ಮಾಡೋ ಹಬ್ಬ. ಸಖತ್ ಇಷ್ಟವಾದ ಹಬ್ಬ ನನಗಂತೂ, ಸಖತ್ತಾಗಿರುತ್ತೆ. ಮತ್ತು ಈ ಥರ ಆಚರಣೆಗಳು ಮಾಡೋದ್ರಿಂದ ನಮ್ಮಲ್ಲಿ ಬಾಂಧವ್ಯಗಳು ಹೆಚ್ಚಾಗ್ತವೆ. ಮತ್ತು ನಮ್ಮ ಜೊತೆಯಲ್ಲಿ ನಮಗಿಂತ ವಯಸ್ಸಲ್ಲಿ ದೊಡ್ಡೋರು ಇರ್ತಾರೆ, ಅವ್ರ ಜೊತೆ ಸೇರಿಕೊಂಡು ಅವ್ರ ಅನುಭವಗಳನ್ನ ಪಡ್ಕೊಂಡು ಕೆಲಸ ಮಾಡೋದ್ರಲ್ಲಿ ಒಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಕಂಪ್ಲೀಟಾಗಿ ವ್ಲಾಗ್ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ನಾಳೆ ಆಬ್ವಿಯಸ್ಲಿ ಕೆಲಸಗಳಿರುತ್ತೆ. ಆದಷ್ಟು ಕಂಪ್ಲೀಟಾಗಿ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಗೈಸ್ ಬನ್ನಿ, ನಮ್ಮ ಬ್ರೋವುಡ್ ಏನೇನು ಕೆಲಸಗಳು ಮಾಡ್ತಾ ಇದ್ದಾವೋ ನೋಡೋಣ. ಕೆಳಗಡೆ ಇದ್ದಾರೆ, ಎಲ್ಲ ತೋರಿಸ್ತೀನಿ.
ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು.
ಅಪ್ಪ ಮಗಾರು ಮಾಡಲ್ಲ ಏನು?
ದೇವ್ರು ಏನು ಬೇಕು ಅಷ್ಟು ಕೊಟ್ಬಿಟ್ಟು ಒಂಚೂಡ. 5 6 ಕೋಟಿ FD ಐತೆ, FD ಐತೆ, ಏನಕ್ಕೆ ಬೇಕಲ್ಲ?
6 ಕೋಟಿ ಆರು 36, 3.5 ಲಕ್ಷ ಬರ್ತದೆ ನೀವು.
6 ಕೋಟಿ FD ಐತೆ, ಯಾರೇನು ಹೆಂಗಾದ್ರು ತಿಂಗ್ಳಿಗೆ 3 ಲಕ್ಷ ಏನಕ್ಕೆ ಖರ್ಚು ಮಾಡ್ತೀಯ?
This is
Jayanth Dhruva.
ಹಾಂ, ಜಯ ಬಟ್ಟೆಗಳಿಲ್ದಿರ ಮಂತ್ರಾಲಯಕ್ಕೆ ಬಂದಿದ್ದೀವ್ರೆ. ಒಳ್ಳೆ ಮನೆ ಊಟ ಬಂದಿತ್ತು, ಅನ್ನ ಸಾಂಬಾರ್ ಹಪ್ಪಳ. ಸ್ಪೆಷಲ್ thanks to ನಮ್ಮ ಜಯಂತ್ ಧ್ರುವ. ಒಳ್ಳೆ ಊಟ ತಿನ್ಕೊಂಡು ಮಿಕ್ಕಿದ ಕೆಲಸ ನೋಡೋಣ ಬನ್ನಿ.
The next day.
ಇವತ್ತು ನಮ್ಮೂರಲ್ಲಿ ಶ್ರೀರಾಮನವಮಿ ಮಾಡ್ತಾ ಇದೀವಿ, ಅಲ್ಲಿ ಹೋಗೋಣ ಬನ್ನಿ, ಎಲ್ಲ ತೋರಿಸ್ತೀನಿ.
ಶ್ರೀರಾಮ, ಸೀತೆ, ರಾಮ, ಲಕ್ಷ್ಮಣ ಅವರ ಹೆಸರಲ್ಲೇ ಮಾಡಿ ಎಲ್ಲರಿಗೂ ಒಳ್ಳೆಯದು.
ಪಾನ್ಕ ಕೋಸಂಬರಿಯನ್ನು ಕೊಡ್ತಾರೆ. ಶ್ರೀರಾಮನವಮಿ ಹಬ್ಬದ ದಿವಸ ಪಾನ್ಕ ಮಜ್ಜಿಗೆ ಏನು ಕೊಡ್ತಾರೆ?
ಇದು ಏನಂದ್ರೆ ಯುಗಾದಿ ನಂತರ ಬರುತ್ತೆ ಶ್ರೀರಾಮನವಮಿ. ಬೇಸಿಗೆ ಕಾಲ ಅಲ್ಲ, ಕುಡಿದ್ರೆ ಜನ ತಂಪಾಗಿರ್ಲಿ ಅಂತ ಮಾಡ್ತಾರೆ.
ನೀನ್ ಯಾಕೆ ಪುಳಿಯೋಗರೆ ತಿಂತಾ ಇದೀಯಾ?
ನನಗೆ ಪುಳಿಯೋಗರೆ ಇಷ್ಟ, ಅದಕ್ಕೆ.
ರಾಮನ್ ಮಜ್ಜಿಗೆ ಪಾನಕ ಇಷ್ಟ. ನಾನು ಪುಳಿಯೋಗರೆ ಇಷ್ಟ, ನಾನು ಪುಳಿಯೋಗರೆ ಇಷ್ಟ.
ಹಿಂಗೆ ನಿನ್ನ ಹತ್ರಕ್ಕೂ ಬರ್ತೀನಿ ಇರೋಣ.
ಕೋದಂಡರಾಮ ಯುವ ಪರಿವಾರದಿಂದ ಶ್ರೀರಾಮನವಮಿಯ ಶುಭಾಶಯಗಳು.
ಕರ್ನಾಟಕದ ಸಮಸ್ತ ನಾಡಿನ ಜನತೆಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಈ ವರ್ಷ ಸುಗಮವಾಗಿ ಮಳೆ ಬೆಳೆಗಳಾಗಿ ಎಲ್ಲ ರೈತರನ್ನ ದೇವರು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ.
ಗೈಸ್, ಕಂಪ್ಲೀಟಾಗಿ ಇವತ್ತಿನ ರಾಮನವಮಿದು ಫುಲ್ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ಹೆಸರುಬೇಳೆ ಪಾನಕ ಮಜ್ಜಿಗೆ ಅಂಚದೆಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಫೋನ್ ಹಿಡ್ಕೊಂಡಿದ್ರೆ ಚೆನ್ನಾಗಿರಲ್ಲ. ಅಲ್ಲಿನ ಕೆಲಸ ಏನಿದೆಯೋ ಅದು ಮುಗಿಸ್ಬಿಟ್ಟು ರ್ಯಾಂಡಮಾಗಿ ಸ್ವಲ್ಪ ಕ್ಲಿಪ್ಸ್ನ ಶೂಟ್ ಮಾಡಿದ್ದೀನಿ, ಅದನ್ನು ಗ್ಲಿಮ್ಸ್ ಅಂತ ಹಾಕ್ತೀನಿ. ಇದೊಂದು not a perfect vlog, ಸುಮ್ಮನೆ ಹಂಗೆ ರ್ಯಾಂಡಮಾಗಿ ಒಂದು ವ್ಲಾಗು, ಸುಮ್ಮನೆ ನೋಡಿ. ಇವತ್ತು ಶ್ರೀ ರಾಮನವಮಿ. ರಾಮನವಮಿ ಅಂದರೆ ಸತ್ಯದ ಕಿರಣ, ಧರ್ಮದ ಜ್ಯೋತಿ ಹಚ್ತಾ ಆ ಶ್ರೀರಾಮನ ಹಾದಿಯಲ್ಲಿ ನಾವು ನಡೀತಾ ನಮ್ಮ ಜೊತೆಲಿರೋರ್ನ ನಡೆಸಿ ಅವ್ರನ್ನ ಒಳ್ಳೆ ದಾರಿಗೆ ತರೋಣ ಅಂತ ಹೇಳ್ತಾ ಜೈ ಶ್ರೀರಾಮ್. ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೊಂದು ವಿಡಿಯೋದೊಂದಿಗೆ ಅತಿ ಶೀಘ್ರದಲ್ಲೇ ಬರ್ತೀನಿ ಅಂತ ಹೇಳ್ತಾ stay tuned for upcoming vlogs. Bye.
ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನಾರಾಯಣ ಜಗಕ್ಕೆ. ಮತ್ಸ್ಯಾವತಾರವ ತಾಳಿದ ರಾಮ ವೇದವ ತರುವುದಕ್ಕೆ, ಬೆಟ್ಟವ ಬೆನ್ನೊಳು ಪೊತ್ತನು ರಾಮ ಕೂರ್ಮಾವತಾರಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನಾರಾಯಣ ಜಗಕ್ಕೆ. ಭೂಮಿಯ ಪೊತ್ತು ನೀರೊಳು ಮುಳುಗಿದ ವರಹಾವತಾರಕ್ಕೆ, ಕರುಳನು ಬಗೆದು ಮಾಲೆಯ ಧರಿಸಿದ ಪ್ರಹ್ಲಾದ ಸಲಹುದಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನಾರಾಯಣ ಜಗಕ್ಕೆ.
ಭೂಮಿಯ ದಾನವ ಬೇಡಿದ ರಾಮ ವಾಮನಾವತಾರಕ್ಕೆ, ತಾಯಿಯ ಶಿರವನು ಕಡೆದನು ರಾಮ ಭಾರ್ಗವಾವತಾರಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನಾರಾಯಣ ಜಗಕ್ಕೆ.